ಬಂತನ?
ಹಾ, ಮಕ್ಳು ಮಕ್ಳು ಫಲ ಕೊಡ್ತಾನ.
ಇದು ನಿಮ್ ಸ್ವಾಮಿಗಳಿಗೆ ಅವತ್ತ ಗಾಂಧಿ ಚೌಕ್ನಾಗ ಉಳ್ಳು ಹೊಡೆದ್ರ ಇವ್ರೇ ಅಲ್ಲ?
ಹಾ, ಇವ್ರ ರೀ.
ಅವತ್ ಕೈಯ ಚಿಕನ್ ಕತ್ತಿ ದಾರು ಬಾಟ್ಲಿ.
ಏ ಇಲ್ರಿ, ಅವ್ರು ವೆಜ್ ಅಲ್ಲ, ನಾನ್ ವೆಜ್.
ಹ್ಮ್ ನಾಲ್ ವೆಜ್.
Non veg.
ನಾನು ವೆಜ್.
ಹಾ.
ಇವರೇ ಒಟ್ಟು ಸ್ವಾಮಿಗಳು.
ಹಾ, ಇವ್ರ ರೀ.
ಹಾ, ಬರ್ಲಿ ಬರ್ಲಿ. ತುರ್ಕೋ ನಿಮ್ಮ ಅವನ್ ತುರ್ಕು.
ಅರ್ಕೇಶ್ವರ ನಿತ್ಯ ಕಲ್ಯಾಣ, ಹಸಿರು ತೋರಣ, ಕಿಶೋರಿ ಕಲ್ಯಾಣ, ಸ್ಮಶಾನ ರುದ್ರ ಸ್ವಾಮಿ ಕಲ್ಯಾಣ, ಪಾರ್ವತಿ ಪರಮೇಶ್ವರ ಗಜಪತಿ ಗರ್ವಭಂಗ, ಸ್ಮಶಾನ ರುದ್ರ ಸ್ವಾಮಿ ಜಿ ಕಿ, ಸ್ಮಶಾನ ರುದ್ರ ಸ್ವಾಮಿ ಜಿ ಕಿ. ಓಂ ಓಂ ಸ್ಮಶಾನ ರುದ್ರ ಸ್ವಾಮಿ ಮಡಗಬೇಕು ಪಾದ. ಓಂ ಓಂ ಸ್ಮಶಾನ ರುದ್ರ ಸ್ವಾಮಿ ಮಡಗಬೇಕು ಪಾದ. ಮಡಗಬೇಕು ಪಾದ. ಮಡಗಬೇಕು ಪಾದ. ಮಡಗಬೇಕು. ಬಾಡಿಗೆ ಇಡಬೇಕು ಪಾದ.
ದರ್ಶನ ಆಯ್ತಲ್ಲ, ತಾವುಗಳು ಹೊರಡ್ಬೋದು.
ಈಗ ಸ್ವಾಮಿಗಳ ಬಾಯಿಂದ ನಾಲ್ಕು ಮಾತು ಕೇಳ್ಬೇಕು.
ಸ್ವಾಮಿಗಳು ಯಾವಾಗ್ಲೂ ಹೀಗೆ ಧ್ಯಾನ ಮಾಡ್ತಾನೆ ಇರ್ತಾರ? ಒಂದೊಂದ್ಸಲ ಬೆಳ್ಳಂ ಬೆಳಗ್ಗೆನೆ ಕೂತ್ಕೊಂಡ್ಬಿಡ್ತಾರೆ, ಎಲ್ಲ ಅಂದ್ರೆ ಅಲ್ಲೇ ಕೂತ್ಕೊಂಡ್ಬಿಡ್ತಾರೆ. ಒಂದೊಂದ್ಸಾರಿ ಧ್ಯಾನಕ್ಕೆ ಕೌಂಟ್ರಿಗೆ ಹಂಗೋಗಿ ಹಿಂಗ್ ಬಂದ್ಬಿಡ್ತಾರೆ.
ಸ್ವಾಮಿಗಳಿಗೆ ಸ್ವಲ್ಪ ಹಣ್ಣು ತಂದಿದ್ದೀನಿ, ಕೊಡ್ಬೋದಾ?
ಇವರು ಹಣ್ಣು ಹಂಪಲು ತಿನ್ನೋದಿಲ್ಲ.
ಮತ್ತೆ ಸ್ವಾಮಿಗಳು ಹೊಟ್ಟೆಗೆ ಏನ್ ತಿಂತಾರೆ?
ಕಡಲೆ ಬೀಜ, ಸೌತೆಕಾಯಿ, ಈರುಳ್ಳಿ ಪೀಸು, ಉಪ್ಪಿನಕಾಯಿ.
ಸ್ವಾಮಿಗಳು ಪವಾಡ ಪುರುಷರು, ಅವ್ರ ನಾಲ್ಕು ಮಾತು ಕೇಳ್ಕೊಂಡು ಹೋಗ್ಬೇಕು.
ಕೇಳ್ಕೊಂಡೆ ಹೋಗ್ಬೇಕು, ಕೇಳ್ಕೊಂಡೆ ಹೋಗ್ಬೇಕು.
ಬೇಡ, ಆಮೇಲೆ ತುಂಬಾ ತೊಂದರೆ ಆಗುತ್ತೆ.
ತೊಂದ್ರೆ ಆದ್ರೂ ಪರವಾಗಿಲ್ಲ, ಕೇಳ್ಕೊಂಡೇ ಹೋಗ್ಬೇಕು.
ಹೌದು ಹೌದು ಹೌದು.
ನನ್ನ ಮಕ್ಕಳ ಗುರುಗಳೇ, ತಮ್ಮ ದರ್ಶನಕ್ಕೆ ಜನಗಳು ಬಂದಿದ್ದಾರೆ, ತಮ್ಮ ಹಿತವಚನ ಕೇಳಲೇಬೇಕಂತೆ. ಹ್ಮ್.
ಮಾನವನ ಜನ್ಮ ಬಹಳ ಅಮೂಲ್ಯವಾದುದು ಮಕ್ಕಳೇ, ಅದನ್ನು ಹಾಳು ಮುಳು ತಿಂದು ಹಾಳು ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪಗಳಿರ. ಮಹಾತ್ಮ ಗಾಂಧೀಜಿಯವರು ಮಕ್ಕಳೇ ಒಂದು ಮಾತನ್ನು ಹೇಳ್ತಾರೆ, ಕೆಟ್ಟದನ್ನ ನೋಡಬೇಡ, ಕೆಟ್ಟದನ್ನ ಕೇಳಬೇಡ, ಕೆಟ್ಟದನ್ನ ಮಾತನಾಡಬೇಡ ಅಂತ. ನಾವು ಮೊನ್ನೆ ಕೈ ಪೂಜೆಗೆ ಅಂತ ಹೋಗಿದ್ವಿ. ಏಕೆ ಅಂತ ಹೇಳಿದ್ರೆ ಮಕ್ಕಳೇ, ನಾವು ಪಾದ ಪೂಜೆ ಮಾಡಿಸ್ಕೊಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಕಾಲಿಗೆ ಶೂ ಹಾಕ್ಬಿಟ್ಟಿರ್ತೀವಿ. ಮಕ್ಕಳೇ, ಇಂದಿನ ಸಾಹಿತ್ಯ ಕೆಟ್ಟು ಕುಲಾಕರ್ಮ ಎದ್ದೋಗಿದೆ ಮಕ್ಕಳೇ. ಮೊನ್ನೆ ಒಂದು ಹಾಡನ್ನು ಕೇಳಿದೆ, ಯಮ್ಮ ಯಮ್ಮ ನೋಡ್ದೆ ನೋಡ್ದೆ ನೋಡಬಾರ್ದನ್ನ ನಾ ನೋಡ್ದೆ. ಅದೇನ್ ನೋಡಿದ್ನೋ, ಅದು ಹ್ಯಾಗ ನೋಡಿದ್ನೋ, ಅದೆಷ್ಟೊತ್ತಲ್ಲಿ ನೋಡಿದ್ನೋ ನಮಗಂತೂ ಗೊತ್ತಿಲ್ಲ. ಕುದೀತದೆ ರಕ್ತ, ಕೊತ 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 ಅಂತ ಕುದೀತದೆ, ತೋರ್ಸಕ್ಕಾಗಲ್ಲ. ಪುರಂದರದಾಸರು ಮಕ್ಕಳೇ ಒಂದು ಭಾಗದಲ್ಲಿ ಹೇಳ್ತಾರೆ, ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ ಅಂತ. ಇವತ್ತಿನ ಹಾಡುಗಳಲ್ಲಿ ನೀವು ಕೇಳಬೇಕು ಮಕ್ಕಳೇ, ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು, ನಾದರ್ ದಿನ ನಾದರ್ ದಿನ ನಾದರ್ ದಿನ ಚಲ್ತಂತೆ ಚಲ್ತೋ, ಅದೆಷ್ಟೊತ್ತಲ್ಲಿ ಚಲ್ತೋ, ಅದ್ ಹ್ಯಾಕ್ ಚಲ್ತೋ, ಅದೇಂತಕ್ ಚಲ್ತೋ ನಮಗಂತೂ ಗೊತ್ತಿಲ್ಲ. ಕುದೀತದೆ ರಕ್ತ, ಕೊತ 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 ಅಂತ ಕುದೀತದೆ. ಮಕ್ಕಳೇ, ಕಾಲ ಕೆಟ್ಟು ಕುಲಾಕರ್ಮ ಎದ್ದೋಗಿದೆ, ಸಾಹಿತ್ಯ ಕೆಟ್ಟು ಕುಲಾಕರ್ಮ ಎದ್ದು ಹೋಗ್ತಾ ಇದೆ. ಮಕ್ಕಳೇ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಬರೀ ಮಕ್ಕಳನ್ನೇ ಮಾಡಿ. ಯಾಕೆ ಅಂದ್ರೆ ಮಕ್ಕಳೇ, ಇಂದಿನ ಕಾಲದಲ್ಲಿ ತಂದೆ ತಾಯಿಗಳಿಗೆ ಎಂತಹ ಗೌರವಿತ್ತು. ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣುವ ದೇವರು. ಇದನ್ನ ಹಾಡುಗಳನ್ನು ನೀವು ಕೇಳಬೇಕು ಮಕ್ಕಳೇ. ಅಪ್ಪ ಲೂಸ, ಅಮ್ಮ ಲೂಸ, ನಾನು ಲೂಸ, ನಿಮ್ಮಜ್ಜಿ ಲೂಸ, ನನ್ ಪಂಚೆ ಲೂಸ. ಕುದೀತದೆ ರಕ್ತ, ಕೊತ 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 ಅಂತ ಕುದೀತದೆ, ತೋರ್ಸಕ್ಕಾಗಲ್ಲ.
ಸ್ವಾಮಿಗಳೇ, ಅವಾಗ್ಲಿಂದ ಕುದೀತದೆ ರಕ್ತ ಕುದೀತದೆ ರಕ್ತ ಅಂತ ಅಂತೀರಲ್ಲ, ಅದ್ ಹೆಂಗ್ ಕುದೀತದೆ ಸ್ವಲ್ಪ ತೋರಿಸಿ ನೋಡವ್ವ.
ದರಿದ್ರ ಮುಂಡೆ ಇದೆ, ಅರಿಷ್ಟು ಮುಂಡೆ ಇದೆ, ನಾಯಿ ಮುಂಡೆ ಇದೆ, ಅಲ್ಕ ಮುಂಡೆ ಇದೆ. ನನ್ನ ಮಗನೇ, ನನ್ನ ಮಗನೇ, ನನ್ನ ಮಗನೇ, ನನ್ನ ಮಗನೇ, ತೋರ್ಸಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ, ತೋರ್ಸ್ಬೇಕಂತೆ. ಬಾ ಒಳಗಡೆ ತೋರಿಸ್ತೀನಿ.
ಅಲ್ಲ
ಹಾಯ್ ಮಿತ್ತು.
ನಿತ್ತು ಅಲ್ಲ, ನಾನು ಮುತ್ತು.
ನಿತ್ಯ ಸ್ವಾಮಿ ಏನ್ ಮಾಡ್ತಾ ಇದ್ದಾರೆ?
ಸ್ವಾಮಿಗಳು ಫಲಾಹಾರ ಸೇವೆಯಲ್ಲಿದ್ದಾರೆ. ನೀವು ಸ್ವಾಮಿಗಳು ಪರ್ಸನಲ್ ರೂಮ್ ನಲ್ಲಿ ಇರಿ, ಸ್ವಾಮಿಗಳು ಪ್ರಸಾದನ ಅಲ್ಲಿಗೆ ತಗೊಂಡ್ ಬರ್ತಾರೆ. ಹ್ಮ್ ಮಡಗ್ಲಾ
ಏ ಛೀ, ಏನ?
ಫೋನ್.
ಅಯ್ಯೋ ಅಯ್ಯೋ ಅಯ್ಯೋ
ಏನಾಯ್ತು ಗುರುಗಳೇ?
ಅಯ್ಯೋ, ಯಾಕೋ ಹೊಟ್ಟೆ ಮುಲ ಮುಲ ಅಂತ ಇದೆ ಕಣೋ.
ಹೌದಾ, ಈಗ ಆಗ್ತಾ ಇದೆಯಾ? ನಾನೆಲ್ಲೋ ಅವಾಗ್ಲೇ ಆಗುತ್ತೆ ಅಂತ ಅನ್ಕೊಂಡಿದ್ದೆ.
ಅಯ್ಯಪ್ಪ, ಏನು ಹಂಗಂದ್ರೆ ಅರ್ಥ?
ಮತ್ತಿನ್ನೇನು ಗುರುಗಳೇ, ಆ ಹೆಣ್ಮಕ್ಳು ತಂದ್ಕೊಟ್ರು ಅಂತ ಆಳು ಮೂಳು ಗಬ್ಬು ಗಟ್ರೆ ಅದೆಷ್ಟ್ ದಿವಸ ಆಗಿತ್ತೋ ಮಾಡಿದ್ ಬೋಂಡ ಪಾನಿಪುರಿ ಎಲ್ಲ ತಿಂದು ತಿಂದು ಈಗ ಶುರುವಾಗೈತೆ ನಿಮ್ಗೆ.
ಏನು ಹಂಗಂದ್ರೆ?
ಅದೇ ಗುರುಗಳೇ, ಅವಾಗ್ಲೇ ನೀವೆಲ್ಲ ತಗೊಂಬಂದ್ ತಿಂದ್ರಲ್ಲ ಹೆಣ್ಮಕ್ಳು ಕೊಟ್ಟಿದ್ದನ್ನ, ಈಗ ಶುರುವಾಗಿದೆ.
ಅಯ್ಯೋ, ಆ ಅಮ್ಮ, ಆ.
ಯಪ್ಪ ಶಿಷ್ಯ, ನನ್ನ ಕೈಲಿ ಈಗ ಆಗ್ತಿಲ್ಲಪ್ಪ, ತುಂಬಾ ಸುಸ್ತಾಗ್ತಾ ಇದೆ. ಯೋಗ ಮಾಡಬೇಕು. ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ಶಿಷ್ಯ. ಕುಂಡಲಿ ಯೋಗಕ್ಕೆ ಹಣಿ ಮಾಡೋ.
ಏನ್ ಗುರುಗಳೇ, ಕುಂಡಿ ಯೋಗನ?
ಥು, ನಿನ್ನ ಕುಂಡಿ ಯೋಗ ಅಲ್ವೋ, ಕುಂಡಲಿ ಯೋಗ. ಕುಂಡಲಿ ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ನನಗೆ. ಆರ್ಸೋ ಮಾರ್ಸು, ಕುಂಡಲಿ ಯೋಗಕ್ಕೆಲ್ಲ ಹಣಿ ಮಾಡೋ.
ಏನೇ ಇವರೇ ಇವರೇ ನಿಮ್ಮ ಪಾಲಿನ ಸಂಜೀವಿನಿ. ಯಾಕಂದ್ರೆ ಇವು ಕಾಳಿಕಾ ದೇವಿ ರಸದಲ್ಲಿ ಹುಟ್ಟಿದ್ದಾರೆ.
ಏನಂದೆ?
ಕಾಳಿಕಾ ದೇವಿ ರಸದಲ್ಲಿ ಹುಟ್ಟಿದ್ದಾರೆ.
ಅಪ್ಪಿ, ಮೊದ್ಲ ಒಳಗೆ.
ನಾನು ಸುಳ್ಳು ಯಾಕೆ ಕೇಳ್ಬೇಕು? ನಾನು ತೋರಿಸ್ತೀನಿ. ಕರೆ ಕರೆ ಶಿಷ್ಯ ಪ್ರಚಾರ ಮಾಡಿಲ್ಲ?
ಗುರುವೇ, ಮಾಡಿನಲ್ಲ.
ಏನಂತ ಮಾಡಿ?
ಇವರು ಸಣ್ಣವರಲ್ಲ, ದೊಡ್ಡ ಸ್ವಾಮಿಗಳು ಇವರು.
ಹಾ, ಏನಂತ
ಬಲ್ಲೋರು ಒಂದು ಮಾತು ಹೇಳ್ಯಾರ್ರಿ.
ನಾವು ಮಾಡ್ಯಾರ ಪ್ರಚಾರ, ಖಾಲಿ ಸೊಳಂಗಳು ಬಂದನಂತ.
ಏನಂತ ಮಾಡಿ?
ಇವ್ರು ಸಣ್ಣರಲ್ರಿ, ಬಲ್ಲೋರು ಒಂದು ಮಾತು ಹೇಳ್ಯಾರ.
ಏನು?
ಬರ್ರಂ ಬರಟಂ ಟುಸ್ಸಂ ಪ್ರಾಣ ಸಂಕಟಂ. ಈ ಬರ್ ಅನ್ನೋದೇನ್ ಬರ್ತೈತಿ, ಬರ್ರ ಅಂತ ಹೋಗ್ಬಿಡ್ತೈತಿ. ಈ ಟುಸ್ ಅನ್ನೋದೇನ್ ಬರ್ತೈತಿ, ಫ್ಯಾನಿನ ಮೇಲೆ ಹೊರತಕ್ಕೆ ಅಲ್ಲೇ ರೌಂಡ್ ಆಗಿ ಬಿಡ್ತೈತಿ. ಆದ್ರೆ ಈ ಶೇಂಗಾ ಚಿಕ್ಕಿ ತಿಂದವ್ರು ಬಾಜು ಕುಂತು ಬಿಟ್ರೆ ಮಕ ಕಿವುಚಿ ಬಿಡ್ತೀರಿ. ಅದಕ್ಕ ಆಗ ನಿಮ್ಗ ದೂರ ಆಗ್ಬೇಕಂದ್ರ ನಮ್ಮ ಸ್ವಾಮಿಗಳ ಹತ್ರ ಬರ್ರಿ, ಅವ್ರೇನ್ ಪರಿಹಾರ ಹೇಳ್ತಾರ ಆ ಪರಿಹಾರ ಅನುಭವಿಸ್ರಿ.
ಹಾ ಹಾ ಶಿಷ್ಯ,
ಬರ್ರಿ.
ಭಕ್ತರು ಬಂದಾರ?
ಬಂದಾರಲ್ಲ,
ಗಂಡ ಮಕ್ಕಳ ಹೆಣ್ಣು ಮಕ್ಕಳ?
ಎರಡು ಹೆಂಗ್ ಲೇಡಿ ಬಂದವು.
ಅಯ್ಯೋ, ಆ ಇಬ್ರು ಬಂದಾರ.
ಓ ಇಬ್ರು.
ಕೆಲಸ ಮಾಡ, ಗಂಡ ಮಕ್ಕಳು ಬಂದ್ರ ಹೊಳ್ಳಿ ಕಳಿಸು, ಹೆಣ್ಣು ಮಕ್ಕಳು ಬಂದ್ರ ಕರ್ಗಮ್ಮ.
ಹ್ಞೂ ಕರ್ಕೊಂಡ್ ಬರ್ತೇನೆ. ಈ ಮತ್ತೀಗ ಮಠ ಐತಲ್ಲ, ಮಠದ ಮೇಲೆ ಸಣ್ಣ ಹುಡುಗರು ಬರ್ತಾರ, ಹುಡುಗಿಯರು ಬರ್ತಾರ, ಎಂಬತ್ತು ವರ್ಷದ ಮುದುಕಿಯರು ಬರ್ತಾರ.
ಹ್ಮ್ ಹಾ
ಒಂದ್ ಕೆಲಸ ಮಾಡು, ಆ ಅಂಟ್ಯಾರ ಮುದುಕಿಯರ ನೀ ಕರ್ಕೋ, ಹುಡುಗಿಯರ್ ನನಗ್ ಬಿಡು.
ಏನು? ಹ್ಞೂ, ಇಲ್ಲಿ ಗುರು ನೀನು ನಾನು
ಏನೋ ಮಠ ಕಟ್ಟಿಲ್ಲ, ಯಾವಲ್ಲ ಬಾರ್ದಿ
ಕಟ್ಟತ್ನ ಮುಂದ ಕಳಸ ಇಟ್ಟ ಮೇಲೆ ನೋಡ.
ಕಳಸ ಕೆಡವನ.
ಹ ಕರ್ಸ ಕೊಡ, ಮೈ ಕೊಡ.
ಸ್ವಾಮಿರ,
ಹ್ಮ್
ಕಾಕಾ ಸ್ವಾಮಿರ,
ಕಾಕನಕತ್ತಾಳ ಆಕೆ.
ಇಲ್ಲೇನ್ ರೌಡಿಜ ಮಾಡಕ್ ಬಂದ್ರ ನೀವು? ಕಾಕಾರ ದೊಡ್ಡಪ್ಪರ ಯಾರು? ದೊಡ್ಡಪ್ಪರು
ಹಾ
ಅಪ್ಪ ಸ್ವಾಮಿರ,
ಎಲ್ರಿ ಸಣ್ಣ ಮಕ್ಕಳದಾನ.
ಅಪ್ಪ ಸ್ವಾಮಿಯರಲ್ಲ, ನಾ ಹೇಳ್ತೀನಿ ಕೇಳಿಲ್ಲಿ, ಅವ್ರ ಹಂಗ್ ಕರೆಯಂಗಿಲ್ಲ.
ಅಣ್ಣ ಸ್ವಾಮಿರ.
ನಾವಕ್ಕ ನಾವ ನಾ ಆಟಕ್ಕಿಲ್ಲ, ನಾವಲ್ಲ
ಏ ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ.
ನಾವಲ್ಲ.
ಏ
ಹ್ಞೂ
ಹಂಗಲ್ರಿ, ಪ್ರೀತಿ ಪ್ರೀತಿ ಪ್ರೇಮ ನಿಮ್ಮ ಮನೆ ಮುಂದೆ ಅಂದ್ರೆ ಬೆಟ್ಟೆ ಆಗ್ಯಾವಿಲ್ಲ ನಿಮ್ಗೆ.
ಹಾಗೆ
ನಾ ಹೇಳ್ತೀನಿ ಕೇಳಲ್ಲಿ.
ಹೇಳ್ರಲ್ಲ.
ಆಕಿ ಬದಲು ನೀನೆಲ್ಲ ಬರ್ಬೇಕಾಗಿತ್ತಲ್ಲೋ. ಬಾ, ಆಕಿ ತಾಗಲ್ಲ.
ಏಯ್ ತೋರ್ಸಕತ್ತೀನಿ ಪ್ರೀತಿ ಪ್ರೇಮ.
ಹಾ ಹಂಗ ಹಂಗ ತೋರ್ಸ್ ತೋರ್ಸ್.
ಅಲ್ಲ, ಅವ್ರಿಗೆ ಏನ್ ಅನ್ಬೇಕು ಅದನ್ನಾರ ಹೇಳ್ರಲ್ಲ.
ಹೇಳ ಮಗ ಸುಮ್ಮನೆ.
ಅಲ್ಲ, ಏನ್ ಅನ್ಬೇಕು ಅವ್ರೀಗ?
ನಮ್ ನಮ್ಮ ಮಠದ ಹೆಸರು ಕೆಡಿಸ್ತಾರ ಅವ್ರು.
ಆ ಕೆಲಸ ಬಿಟ್ಟಿನಿ, ಆ ಕೆಲಸ ಬಿಟ್ಟಿನಿ ನಾನು ಮೂರು ತಿಂಗಳಾತ.
ಮಾಮ ಸ್ವಾಮಿಯರ,
ತುರುಸು ಬಾ, ತುರುಸು ತುರುಸು, ಕೆಳಗೆ ತುರುಸು ತುರುಸು. ಬಾಲೆ ಬಾ, ಏ ಏ ಏ, ನೀ ಅಲ್ಲಿ ಸರಿ ಬಾಲೆ ಬಾ.
ಬಂದ್ ಬಂದೆ ಬಂದೆ.
ರಾ. ನೀ ಯಾಕೆ ಬಂದಿಲ್ಲ?
ಮತ್ ಬಾಲೆ ಅಂದೆ
ನನಗಲ್ಲಿ
ಇದ್ದರೆ ನಿಮ್ಮ ಅಪ್ಪಗೋಲೆ
ಅದು ಗಾಡ್ಯಾಗ ಅಂತ ಚಲೋ ಇತ್ತು,
ಮತ್ತೆ ಅಲ್ಲೇ ಬರಾಕೆಲ್ಲ ಆಗ
ಬರ್ಕೊಳ್ಳಿಲ್ಲ. ಹಣ ಹೋಗಿ
ತಿಳಿತೆ.
ಕೆಲಸ ಆತ.
ಮಾಮ ಸ್ವಾಮಿಯರ,
ಹಾ, ಏನು ಸಮಸ್ಯೆ ಬಾಲಿ?
ಏನ್ ಗೊತ್ತೇನ್ರಿ, ನನ್ ತಂಗಿ ಮದ್ವೆಗೆ ಐದು ವರ್ಷ ಆತ್ರಿ, ಇನ್ನ ಮಕ್ಕಳಾಗದಿಲ್ರಿ ಆಕಿ.
ಹಾ,
ಮಕ್ಕಳಾಗಿಲ್ಲ,
ಆಹಾ, ಮಕ್ಕಳಾಗೋತ್ರ ಏನಾರು ಪರಿಹಾರ ಕೊಡ್ರಲ್ಲ.
ಒಟ್ಟ ಮಕ್ಕಳಾಗಿಲ್ಲ, ಇಂದರಾಗಿದ್ದಿಲ್ಲ.
ಒಟ್ಟ ಆಗೋದಿಲ್ಲ, ಎಂದೂ ಆಗಿಲ್ಲ, ಇವಾಗ್ಲೂ ಆಗಿಲ್ಲ. ಗಂಡ ನೈಟ್ ಡ್ಯೂಟಿ ಮಾಡ್ತಾನ್ರಿ, ವಾಚ್ಮ್ಯಾನ್ ಡ್ಯೂಟಿ.
ನಾನ್ ನೋಡ್ರಿ ಮುಂದಾಗಿಲ್ಲ ಅಂದಾಗ ಹಿಂದೆ ಹೆಂಗ ಆಕಾವು? ಹೌದಿಲ್ರಿ? ಹಿಂದ್ ನಡಕ್ ಹಾಕಿ ನೀವು ಚಳಿ ಕೆಟ್ಟತೆ ಮಾಡ್ರಿ ನೀವು. ಒಟ್ಟ ಮಕ್ಕಳಾಗಿಲ್ಲ ಅಂತ ಇಲ್ಲ.
ಮಕ್ಕಳಾಗಿಲ್ಲ, ಬಾಂಕರಾಗಿದ್ದಿಲ್ಲ, ಬಾಂಕ್ ಬಾಂಕ್ ಆಗಿಲ್ಲ, ಬಾಂಕ್ ಆಗ್ಬಾರ್ದು, ಮಕ್ಕಳು ಹಂಗಕ್ಕವ, ಹೌದಿಲ್ಲ?
ಆಹಾ.
ಹಂಗಾರ ಒಂದು ಬೇರ್ ಕೊಟ್ಬಿಡೋದು, ಒಂದು ಬೇರು ನಾ ಹೇಳ್ತೀನಿ ಕೇಳಿ. ಆ ಬೇರೆ ಹೆಸರು ಬಂಕ್ ಶಂಕ್ ಬೋರಂಗಿ ಬೇರು.
ಹಾ, ಬಾಂಕ್
ಶಂಕ್ ಬೋರಂಗಿ ಬೇರು
ಅದು ತಂದೆ
ಅದಲ್ಲ, ಅದು ಎಲ್ಲಿ ಬೆಳೆದೈತೆ ಕೇಳಿ ನನ್ನ.
ಎಲ್ಲಿ ಬರ್ತೈತಿ?
ಊರಿಂದ ಪೀಕ್ ಜಲ್ಯಾಗ
ಕೆಳಗಿಳಿಸು.
ಮಾಮ ಸ್ವಾಮಿಯರ, ನಮಗ್ ಜಲ್ದಿ ಸಾಮಗ್ರಿಗಳು ಏನೇನ್ ಬೇಕು ಹೇಳ್ರಿ.
ಹಾ, ರಾಮ್ ರೀ ಭೌ ರೂಮ್
ರೂಮು
ರಾಮ್ ರೀ ರೂಮ್ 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 ನಂಬರ್ ಹನ್ನೆರಡು, ಅಶೋಕ್ ಕಲರ್ದು ಆಲ್ಮೇಲ.
ರೂಮ್ ಹಾ, ಅಲ್ಲಿ ಬಂದ್ರೆ ನಿಮ್ಮ ಮಕ್ಕಳು ಬರೋಬ್ಬರಿ ಮಾಡ್ತಾನೆ.
ಅಲ್ಲ ರೀ, ಅಲ್ಯಾಕ್ ಬರ್ಬೇಕ್ರಿ ಆ ರೂಮ್ಗ? ಮಟನ್ ರೂಮ್ನಾಗ ಇರ್ತೇನ್ರಿ ಇದು?
ಬಾಯಿ ನಮಗ ಮೊದ್ಲ ಮಾಡ್ದಾಗಿದ್ವಿ, ಒದ್ದು ಓಡಿಸಿದ್ರ ಈಗ ಅಲ್ಲೇ ಅದೀವಿ. ಹಾ
ಸರಿ, ನಮ್ಗೆ ಏನೇನ್ ಬೇಕು ಜಲ್ದಿ ಜಲ್ದಿ ಸಾಮಗ್ರಿ ಹೇಳ್ರಿ.
ಶಿಷ್ಯ, ನನ್ನ ಬಗ್ಗೆ ಬಿಲ್ಡಪ್ ಕೊಡು.
ಮಾಳಶ್ರೀ ಮಾಯಭಂಗ ಉಮ ಶ್ರೀ ಭಂಗ ಸುಮ್ಮನೆ ಕೇಳುವ ನಿಮ್ಮ ಶ್ರೀಲಿಂಗ ಬಿಲ್ಡಪ್.
ಬಾಯಿ ನನಗೆ ಬೈಯಾಕತ್ತೆ ಏನು ಹೊಗಳಾಕತ್ತೆ?
ಸಲ್ಮಾನ್
ಅಲ್ಲ, ಪವಾಡ ಏನ್ ಮಾಡ್ಯಾರ? ಪವಾಡ ಪವಾಡ.
ಪವಾಡ ಮೊನ್ನೆ
ಹಾ, ಪವಾಡ ಏನ್ ಮಾಡ್ಯಾರ?
ಅವೇ ಇವ್ರ ಬಗ್ಗೆ ನಿಂಗೆ ಗೊತ್ತಿಲ್ಲ, ನಂಗೆ ಗೊತ್ತೈತಿ. ಮೊನ್ನೆ ಅಪ್ಪರ ಸಂಚಾರ ಮಾಡ್ಕೊಂತ ಮಾಡ್ಕೊಂತ ನಮ್ಮ ಊರಿಗೆ ಬಂದಿದ್ರ.
ಹಾ.
ಯಾವ ಊರಿಗೆ?
ನೀ ಶಿಷ್ಯ ಎರಡನೇದ ಒಂದನೇದ ಬಂದಿಲ್ಲ, ಅವ ಇನ್ನೊಂದು ಮಠಕ್ಕೆ ಆಯ್ಕೆ ಆಗ್ಯಾನ. ಅಪ್ಪರ ನಮ್ಮ ಊರಿಗೆ ಬಂದಿದ್ರವಿ. ನಮ್ಮ ಊರಾಗ ಎಮ್ಮಿ ಬೆದಿ ಬಂದಿತ್ತು, ಎಮ್ಮಿ ಗಾಬು ಮಾರಿ ಆದ್ರ.
ಏ ತಪ್ಪು ತಪ್ಪು ತಪ್ಪು, ಹಂಗಲ್ರಿ. ಮೊನ್ನೆ ಹಸಿರು ಬಡಳಪ್ಪ ಏನ್ ಮಾಡಿದ್ದ? ಬರವ ನಮ್ ಸ್ವಾಮಿ ಅಂತ ಬರವ ಅಪರ ನವ ಅಳವ ಬರವ ಅಪರ ನವ ಲೇ ಬೋಸುಡಿಕೆ.
ಯಾರಿಗಂದಿ?
ಅವು ಹೇಳಕ
ಏಯ್ ಊರು ಬೋಸುಡಿಕೆ ಕುಮ್ರ.
ಹೇಳಕತ್ತೀನಿ ಹೇಳಕತ್ತೀನಿ.
ಏಯ್
ಆಮೇಲೆ ಕೇಳ್ದ ಏನಾಗೈತೆ, ಯಾಕೆ ಹೇಳಕೈತೆ ಅಂತ ಕೇಳ್ದ. ನೋಡ್ರಿ, ಒಂದ್ ವರ್ಷ ಆತು, ಎರಡು ವರ್ಷ ಆತು, ನಮ್ ಕತ್ತಿ ಇಳಿಯವಲ್ತಂದವ.
ನಾ ಎಂತ ಚಲೋ ಅಲ್ಲೇ ಅಂದೆ.
ಅಪ್ಪಾಜಿ ಅಪ್ಪಾಜಿ ತಪ್ಪಾಗಿದೆ, ಅಪ್ಪಾಜಿ ತಪ್ಪಾಗಿದೆ, ತಪ್ಪಾಗಿದೆ.
ನಾನು ಅಲ್ಲೇ ಅಂದೆ.
ಹೊಟ್ಯಾಗ ಕೊರಿ ಮಕ್ಳು ಮತ್ತೆ ತಪ್ಪು ಮಾಡ್ತಿರ್ತಾವ. ಕುಂದ್ರಿ.
ನಾವು ಅಲ್ಲೇ ಅಂದೆ.
ಏ ಕುಂದ್ರ ಅಲ್ಲೇ.
ಹಾಂ, ಆಯ್ತು ಆಯ್ತು.
ಸಿಂಟ್ಯಾಕ್ಸ್ ಹೊಡಿತ ಎಲ್ಲಿಂದ
ಹಾ, ಮುಂದೆ ಏನಾತ್ರಿ ಗುರುಗಳ?
ಆತು ಆತು, ಕೆಲಸ ಆತು.
ಪೂರ
ಹಾಂ, ಎಲ್ಲಿದೆ?
ಎಲ್ಲಿ ಎಲ್ಲಿದೆ?
ಆ ಕಡೆ.
ಇಲ್ಲ.
ಹಾಂ, ಅದು ಆಮೇಲೆ ಏನಾತ?
ಆಮೇಲೆ ಏನಾತು, ತಮ್ಮಂದ ನಮ್ದು ಮಠದ ಮಠದ ಕಟ್ಟಂದ.
ಹಾ,
ಹಾಂ.
ನಾನು ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು
ಏನ ಕಟ್ಟಿ ಮಾಡ್ದಾಗ ಕಟ್ಟಿದ್ರಿ?
ಕಟ್ಟಂದ ಅಂದಿದ್ದ, ಹನ್ನೆರಡು ಗಂಟೆ ಆಗಿತ್ತು.
ಹಾ,
ಸ್ವಾಮಿಯರು ಈಗ ತಪಸ್ಸು ಕುಂದಿರ್ತಾರ, ಆಗ ತಪಸ್ಸು ಕುಂದಿರ್ತಾರ, ನಾನು ನೋಡೇ ನೋಡಿದೆ. ಆಮ್ಯಾಕ ಹಿಂಗದ ತೆಗೆದು ನೋಡ್ತೀನಿ, ಮಠ ತುಂಬ ಕತ್ತಿ ಓಡಾಡ್ಬೇಕಾ?
I can't believe this ಗುರುಗಳ.
ಕಾಣೋದಿಲ್ಲ.
ನಿಮ್ಮದು ಭಾಳ ದೊಡ್ಡದ ಅಪ್ಪು ಅನ್ನೋ. ಅಪ್ಪಾಜಿ ಕುಂದ್ರಿ. ಅಪ್ಪಾಜಿ ಹಿಂದ್. ಏಯ್
ಛೀ ಛೀ, ಸಿಡಿಸಬಾರ್ದು, ಒಳಗೆ ಚಿಟ್ಟೆ ಹಾಕಿಲ್ಲ. ತೋರ್ಸ ತೋರ್ಸ ನಿಮಗೆ.
ಅಪ್ಪಾಜಿ ಮ್ಯಾಗ ಬರ್ರಿ. ಇನ್ನೂ ಮುಗ್ ಇನ್ನೂ ಮುಗ್ದಿಲ್ಲ, ಸ್ಕಿಟ್ ಐತಿ.
ಅಲ್ಲಿ
ನೀ ಬರ್ಲಿಲ್ಲ ಅಂದ್ರೆ ನಿನ್ನ ಹಳೆ ಲವರ್ ಮ್ಯಾಗ ನೀ ಬಾ ಮ್ಯಾಗ ಬಾ.
ಹಳೆಲವರ
ಅಯ್ಯ, ನಿಂಗೆ ನಂಗೆಲ್ಲ ಗೊತ್ತೈತ್ ಬಾ. ನಿಂದು ಗೊತ್ತೈತೆ ಬಾ. ಕರೆ ಹೇಗೆ ನೀ ಎಲ್ಲೆಲ್ಲಿ ಹೋಗಿ ಬರತ್ತಿ. ಹಿಂಗ್ಯಾಕ? ಏಯ್ ಅಲ್ರಿ, ಹಿಂಗ್ಯಾಕಿದ ನೆಲಿಗೆ?
ಆತ ಹುಚ್ಚ ಹಿಡ್ತಾವಾಗ ಆತ ಹುಚ್ಚ ಹಿಡ್ತೀನಿ ನೋಡಿ. ಅವ್ನ ಹೆಸರು ಕೇಳಿ ನೋಡಿ ಹೊಡ್ತ ನಿನ್ನ ಮ್ಯಾಪ್.
ಅಪ್ಪಾಜಿ ನಿಮ್ಮ ಹೆಸರು?
ನನ್ನ ಹೆಸರು ಬಗಲಪ್ಪ.
ಇವ್ರೇನಾಗ್ಬೇಕ್ರಿ ನಿಮ್ಗ?
ಅವರೆಲ್ಲ ನಿಮ್ಮ ತಂಗಿಯರ.
ನಿಮಗ ನನಗ್ ತಂಗ್ಯಾರ ಇರ್ಲಿ, ನನಗ್ ತಂಗ್ಯಾರ ಆದ್ರೂ ಚಲೋ ಆತ.
ನನಗಲ್ಲ. ಹಾ ಹಾ
ಕಡೆಗೆ ನಿನಗರ ಬೀಳೆವು ಒಬ್ಬ ಅವಂಗ.
ನೀ ತಂಗಿ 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 ಎಲ್ಲ ನೀನು ಪೂಜಿ ಪೂಜಿ ನುಂಗಿ
ತಗಿ
ಪೂಜಿ ನಿಂಗಿ ಬರೇ ತಂಗಿ ತಂಗಿ.
ಅಪ್ ಅಪ್ಪಾಜಿ ತೋದೈತ್ರಿ.
ಹಾ ತರ ತೋರಿಸಿರಲ್ಲ ಹಂಗ ಸಿಡಿಸಿ ಇಲ್ಲಿ.
ಮತ್ತೇನೇನು ಮಾಡ್ಯಾರ ನಿಮ್ಮ ಅಪ್ಪರ ಪವಾಡ?
ಹಾ
ದೊಡ್ಡ ದೊಡ್ಡ ಹೋಗ್ಬೇಡ, ಬಗಲೋಡ ಹಾಕ್ತಾರ ಅವ್ರು,
ಹಾ
ಬಗಲೋಡ.
ಹಾ,
ಬಾ ಬಾ.
ಮೊನ್ನೆ ನಿಮ್ಮ ಊರಾಗ ಒಂದ್ ನಾಯಿ ಹಿಡ್ದಿತ್ತಂತಲ್ಲ, ಹನ್ನೆರಡು ಮಕ್ಕಳು.
ಅದಕ್ಕೆ ನಾನ ಕಾರಣ ಅಲ್ಲ, ನಮ್ಮ ಮಠದಾಗ ಓಡಾಡೈತೆ ಅದು. ನಾನು ಇದ್ದಿಲ್ಲ, ಅವತ್ತು ರಜೆ ಮಾಡಿದ್ದೆ.
ನಿಮ್ಮದ ಆಶೀರ್ವಾದ ಅಂತ.
ಇಲ್ಲ, ನಮ್ಮ ಸಣ್ಣ ಶಿಷ್ಯಂದು ಅವನ ಆಶೀರ್ವಾದ ಹೊರಗಡೆ ಹಂಗಾಗಿತ್ತದ.
ಏ ಪೂಜಾ ಬಾಯ್. ಅಪ್ಪಾಜಿ ಕೆ ನಮ್ಮ ತಂಗಿರಿ ಮದುವೆ ಆಗ ಐದು ವರ್ಷ ಆತ್ರಿ, ಇನ್ನೂ ಮಕ್ಕಳಾಗಿಲ್ರಿ.
ಹ್ಮ್ ಹಾ ಬಾವುಕರಾಗೈತಿಲ್ಲ.
ಈಗ ಯಾರು ಬೇಕ್ರಿ ನಿಮಗೆ?
ಯಾರು ರೈತರು ನಡೀತೈತೆ ಅಲ್ಲ.
ಕನ್ನಡಿ ಆಗದ ಅದು ಬ್ಯಾಡ್ರಿ, ಇಲ್ಲ ಐತಲ್ಲ ಚಲೋ ಐತಿ.
ಯಾಕ ನಾನು
ಅದ ಬೇಕಂದ್ರೆ ನಿಮ್ಮ ಮನಿ ಮಾರ್ಬೇಕು.
ನನಗಿಬ್ಬರು
ಅಯ್ಯ, ನೀ ಮತ್ತೆ ಮಟನು ಮಾರ್ತಿದ್ದಿ, ಮಠದೊಳಗಿನ ಎಲ್ಲ ಮಾರೇ ಮನಿ ಮತ್ತೆ ನೀ ಕೈಕಾಲು ಕಟ್ಕೊಂಡು ಹೊಳಿ ಬೀಳೋದಾಗತ್ ನೀ ಇಲ್ಲೇ.
ಬ್ಯಾಡಂತೆ.
ಹಾ, ಈಕಿಗೆ ಮದುವೆ ಆಗ ಐದು ವರ್ಷ ಆತ್ರಿ.
ಮದುವೆಗೆ ಐದು ವರ್ಷ ಆತು, ಇನ್ನು ಇನ್ನು ಮಕ್ ಇನ್ನು ಮಕ್ಕಳಾಗಿಲ್ಲ.
ಹಾ, ಏ ಅಲ್ಲಿ ಬಾಯ್, ಇನ್ನೂ ಮಕ್ಕಳಾಗಿಲ್ರಿ.
ಯಾಕೆ ಚಿಂತೆ ಮಾಡ್ತಿ?
ಯಾಕೆ ಚಿಂತೆ ಮಾಡ್ತಿ?
ಹಾ
ನೀ ಹೇಳ,
ಮದುವೆಯಾಗಿ ಮದುವೆಯಾಗಿ ಐದು ವರ್ಷ ಆತು, ಇನ್ನು ಮಕ್ಕಳಾಗಿಲ್ಲ, ಯಾಕೆ ಚಿಂತೆ ಮಾಡ್ತಿ?
ಫ್ಲೋದಾಗ ಬರ್ತದ. ಹ್ಞೂ ರೀ ಅಪ್ಪಾಜಿ,
ಯಾಕೆ ಚಿಂತೆ ಮಾಡ್ತಿ?
ನೀವು ಮಾತಾಡ್ರಿ, ನಿಮ್ ತಿಂಡಿನ ಭಾಳ ಐತಿ.
ಅಲ್ಲ, ಅಪ್ಪರ ಯಾಕೆ ಚಿಂತೆ ಮಾಡ್ತಿ ಅಂತ ಹೇಳಕತ್ತಿದ್ದೆ ನಾ.
ಹಾ
ಐದ್ ಐದು ವರ್ಷ ಆತ್ರಿ ಅಪ್ಪಾಜಿ. ಆಕಿ ಗಂಡ ದಿನ ಹೊಲ ಮನೆ ಕೆಲಸ ಮಾಡ್ತಾನ್ರೆ, ಬೆಳತನ ಹೊಲಕ್ ನೀರ್ ಕಟ್ಟಿ ಬಂದ್ ಹಗಲಿ ಮಕ್ಕೊಂಡ್ಬಿಡ್ತಾನ್ರಿ.
ಹಾ ಎಲ್ಲ ನಮ್ಮ ಅಕ್ಕ ಕರ್ಸ.
ಏ ಬೈಲೇ ದರು ಯಾವ್ದು ಬರ್ತೀಯನ? ಇವನ ರೀ ಇವ್ರ ಯಜಮಾನ್ರಿ.
ಹ್ಮ್ ಬಾರಪ್ಪ
ಜೂಮ್ ಹಾಕಿ ವಿಡಿಯೋ ಮಾಡ್ರಿ.
ಇವ ಗಂಡ ಅಲ್ಲಿವ, ಗಂಡ ಅಲ್ಲಿವ,
ಹಾ, ಇವಾಗ ಗಂಡ ಇವ. ಹಾ
ಹಾ
ಒಣ ಕಡೆಗೆ ತೊಗೊಂಡಿವ ಅಲ್ಲ,
ಸರ, ಈ ಹೊಲ್ದಾಗ ಡಿವೆಲ್ ಹೋದ್ರಿ ಇವಾಗ ಕೈಯಾಗ ಮಿಚ್ಚನ್ಗಿ ಪಚ್ಚನ್ಗಿ ಏನ್ ಬಿಡ್ರಿ, ಎಲ್ಲ ಹಿಂಗ ಹಾಕ್ಬಿಡ್ತಾನ್ರಿ.
ಹಿಂಗಾಗಿ ಬಿಡ್ತಾನ.
ಬಾರಪ್ಪ ಕೈ ಪಂಪ.
ಅದು ಓಕೆ ಅಲ್ರಿ, ವಯರ್ ಹಿಂಗ ಹಾಕ್ತಾರಂತ ಅವ್ರು ಕರೆಂಟಿಗೆ.
ಹಾ
ಅಂದ್ರೆ ನೀವು ಮನುಷ್ಯ ಹುಟ್ಟಿಲ್ಲ.
ಹುಟ್ಟಾನಲ್ಲ.
ಅಪ್ಪಾಜಿ ಇವ್ರ ರೀ ನಮ್ಮ ಪೂಜಾರ ಯಜಮಾನ್ರಿ. ಐದು ವರ್ಷ ಆತ್ರಿ, ಬೆಳತನ ಭೀಮಾ ನದಿಯಾಗ ನೀರ್ ಕಟ್ಟಿ ಬಂದ್ ಹಗಲಿ ಮಕ್ಕೋತಾನ್ರಿ.
ಬೆಳತನ ಮತ್ತೆ ಅಲ್ಲಿ ಕಟ್ಟ್ರೆ ರಾತ್ರಿ ಇಲ್ಲೇ ಕಟ್ಟವ ನಾವಲ್ಲ.
ಅದಕ್ಕ
ಮದುವೆಯಾಗಿ ಐದು ವರ್ಷ ಆತು, ಇನ್ನೂ ಮಕ್ಕಳಾಗಿಲ್ಲ ಅಂದ್ರೆ ಯಾಕೆ ಚಿಂತೆ ಮಾಡ್ತಿ?
ಐದು ವರ್ಷ ಆತು.
ಯಾಕೆ ಚಿಂತೆ ಮಾಡ್ತಿ?
ಹೇಳ್ರಿ, ಮುಂದೇನು ಮಾಡಕ್ ಹೇಳ್ರಿ.
ಇಲ್ಲ, ನೀವ ಚಿಂತೆ ಮಾಡ್ರಿ. ಇಲ್ಲ, ನಿಮ್ದು ಆಯ್ತು, ಮಾಡ್ರಿ, ನೀವು ಮಾಡ್ರಿ.
ಮಾತಿನ ಮುಂದೆ ನಮ್ ನಡ್ರಿ.
ಓಕೆ, ಜೋರಾಗಿ ಚಪ್ಪಾಳೆ ಬರ್ಲಿ. ಅಲ್ಲ ಅಲ್ಲ, ಸಿಗ್ನಲ್ ಸಿಗ್ನಲ್ ಬಂದೈತೆ, ಸಿಗ್ನಲ್ ಬಂತಲ್ಲ ಅಲ್ಲ.
ಮಕ್ಕಳು ಮಾಡಿ ಮಕ್ಕಳು ಕೊಟ್ಟು ಹೋಗ್ಬೇಕಿಲ್ಲಿ. ಈಗಿರೋದು ಪಿಕ್ಚರ್, ಇಷ್ಟೊತ್ತನ ಟ್ರೇಲರ್.
ಯಾಕ ಇದು? ಹಾ, ಇನ್ನೊಂದು ಸ್ವಲ್ಪ ಐತೆ.
ಎಲ್ಲಿ ಬರ್ಬೇಕು ಮಕ್ಕಳು ಬೇಕಂದ್ರೆ ಎಲ್ಲಿ ಬರ್ಬೇಕು?
ಇದು ಮಠಕ್ಕ,
ಮಠಕ್ ಬರ್ರಿ, ಮಠಕ್ ಬರ್ರಿ.
ಅಲ್ಲಿ ಮೇಲೆ
ಹಾಲ್ ಮೇಲೆ ಮಠಕ್ಕ.
ಅಲ್ಲಿ ಮೇಲ್ದಾಗ ಎಲ್ಲಿ ಐತಿ ಮಠ?
ಹಾ,
ನಮ್ಮ ಮಠದ ಅಡ್ರೆಸ್ ಗೊತ್ತಿಲ್ಲ ನಿನಗ?
ಹಾ ಹಾ ಬಾಬಾ ಹೇಳ್ತಾನೆ ತಡಿ ಮಸ್ತ್.
ಗೊತ್ತಿಲ್ಲ.
ಇದು ಅಶೋಕ್ ಲಾಡ್ಜ್,
ಅಶೋಕ್ ಹಾ
ಏ, ಯಾರನ್ನ ಮೆಟ್ ಹೊಡಿತಿ? ಸುಮ್ಮನೆ.
ಅಶೋಕ ಲಾಡ್ಜ್ ಎಷ್ಟನೇ ರೂಮ್?
ರೂಮ್ ನಂಬರ್ ಹನ್ನೆರಡು.
ಅಲ್ಲಿಗೆ ಕಳಿಸ್ಬೇಕನ?
ಹಾಂ.
ನನ್ನ ಬಾಯಾಗ ನನ್ನ ಬಗ್ಗೆ. ಅಣ್ಣ, ಕಮಿಟರಿ ರಿಕ್ವೆಸ್ಟ್, ಒಟ್ಟ ದಾರಿ ಬಿಡಬೇಡ್ರಿ ಅವನ್ನ. ಕರ್ಕೊಂಬರಿಲ್ಲ ಅವನ ಮ್ಯಾಗ. ಏ ಯಾಕ? ಏ ಸಾಕು ಹೋಗಣ್ಣ.
ಆಹಾ, ಓಕೆ, ಧನ್ಯವಾದಗಳು. ನಾವು ಏನೇ ಮಾಡಿದ್ರು ಕೇವಲ ತಮಾಷೆಯಾಗಿ ಅಂತ ಹೇಳ್ತಾ, ಆ ಕೇಳಿ ಈಗ ಸಹೋದರ ಮ್ಯೂಸಿಕ್ ಮೈಲಾರಿ ಅವರ ಕಂಠಸಿರಲಿ ಒಂದು ಅಪೇಕ್ಷದ ಗೀತೆ, ನಾ ಸತ್ತ ಮೇಲ ಸುಡುಗಾಡು ನೋಡಿ ಎಂಬ ಗೀತೆ ಅಪೇಕ್ಷೆ ಮಾಡಿದ್ರೆ ಸಾವುಕಾರ ಆ ಗೀತೆ ಏನ್ ಮನಸ್ಸಿಗೆ ಹತ್ತೈತಿ ಗೊತ್ತಿಲ್ಲ ಇಲ್ಲಿ.